ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ಭೀಮಾ ನಾಯಕ್ ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿಗಳು ಅವ್ರು ಮಾತಾಡಲಿಲ್ಲ, ಅವರ ಅಭಿವೃದ್ಧಿ ಕೆಲಸಗಳು ಮಾತಾಡಿದ್ವು. ಈಗಿನ ಶಾಸಕರು ಯಾಕೋ ಮೈ ಮರ್ತಿದ್ದಂಗೆ ಇದಾರೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಇಷ್ಟೆಲ್ಲ ತಗ್ಗು ಗುಂಡಿಗಳು ಬಿದ್ದರೂ ಕೂಡ ಅವರು ಸುಮ್ಮನೆ ಮೌನ ವ್ರತ ಮಾಡ್ತಾ ಇದ್ದಾರೆ. ಅದ್ರ ನೋಡಿ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಪುರಸಭೆ ವತಿಯಿಂದ ನಾನು ಸರ್ವೆ ಮಾಡಿ ಶೀಘ್ರದಲ್ಲೇ ಅದನ್ನು ಮುಚ್ಚಂತ ಕೆಲಸ ನಾನು ಮಾಡ್ತೀನಿ.
ಮಾಡ್ತೀರಾ?
ಮಾಡ್ತೀನಿ.
ಅಲ್ಲ, CCTV ಕ್ಯಾಮ್ರಾದ ಹೇಳಿದ್ರಲ್ಲ, ಎಲ್ಲ ವೃತ್ತಗಳು, ಎಲ್ಲ ಸರ್ಕಲ್ಗಳಿಗೆ ಹಾಕಿ
30 ಪಾಯಿಂಟ್. ಸರ್ಕಾರಿ ಶಾಲೆ ಬಡವರ ಶಾಲೆ. ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಬಡವರ ಮಕ್ಕಳಿಗೆ ಸಮಾನಾಂತರಿಕವಾಗಿ ವಿದ್ಯಾಭ್ಯಾಸ ಮಾಡಬೇಕು, ಬಡವರ ಮಕ್ಕಳು ಬೆಳೀಬೇಕು, ಸರ್ಕಾರಿ ಶಾಲೆ ಉಳಿಬೇಕು ಅಂತ ಹೇಳಿ ನನಗೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಸಿಟಿ ಲಿಮಿಟ್ಸ್ ಒಂದು 17 ಶಾಲೆ ಇದೆ, ಗೌರ್ಮೆಂಟ್ ಶಾಲೆಗಳು. 17 ಶಾಲೆಗಳನ್ನು ನಮ್ಮ ಅಧಿಕಾರ ಅವಧಿಯಲ್ಲಿ ನಾವು ಸರ್ವತೋಮುಖ ಅಭಿವೃದ್ಧಿಗಾಗಿ ಶಿಕ್ಷಣಕ್ಕೆ ಏನು ಒತ್ತು ಕೊಡಬೇಕು ಅದನ್ನು ನಾವೆಲ್ಲ ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಎಲ್ಲ ಅಧ್ಯಕ್ಷರು ಸೇರಿ ಎಲ್ಲ SDMC committee ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಸ್ಕೂಲು ಏನು ಆಡಳಿತ ಮಂಡಳಿ ಸದಸ್ಯರು ಮುಖ್ಯೋಪಾಧ್ಯಾಯರು ಎಲ್ಲರೂ
ಎಲ್ಲರೂ ಸೇರಿ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಏನು ಮಾಡಿದ್ರು ಸರ್?
ಇವತ್ತು 25-26ನೇ ಸಾಲಿನ 6 ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ತಡೆಗೋಡೆ ಕಾಂಪೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಈ ಕಡೆಯಿಂದ ನಮಗೆ ಸ್ವಲ್ಪ ಹಾವಳಿ ಜಾಸ್ತಿ ಇತ್ತು ಇಲ್ಲೆಲ್ಲ ಸ್ವಲ್ಪ. ಅದ್ರ ಸಲುವಾಗಿ ಈ ಕಾಂಪೌಂಡ್ ಎಲ್ಲ ಪೂರ್ತಿ ಹಾಕೊಂಡ್ರೆ ಅಲ್ಲಿ ಒಂದು ಗೇಟ್ ಸುತ್ತ ಏರ್ಪಾಡು ಮಾಡ್ತೀವಿ. ಗೇಟ್ ಇಟ್ಟು ಇದೆಲ್ಲ ಪೂರ್ತಿ ಫಿನಿಶಿಂಗ್ ಆಗ್ಬಿಡ್ತದೆ, ಸೆಕ್ಯೂರಿಟಿ ಆಗುತ್ತೆ ಸ್ಕೂಲ್ಗೆ.
ಸೆಕ್ಯೂರಿಟಿ ಆಗ್ತದೆ,
ಆಮೇಲೆ ಆ ಕಡೆ ಸುತ್ತ ಕಾಂಪೌಂಡಿಗೆ ಸುತ್ತ ಗೋಡೆಯ ಮೇಲೆ ತಂತಿ ಬೇಲಿಯನ್ನು
ಹಾಕಕ್ ವ್ಯವಸ್ಥೆ ಮಾಡಿದ್ದಾರೆ.
ಅಳವಡಿಸಿಕೊಳ್ಳೋಕೆ ರೆಡಿ ಮಾಡಿದ್ದೀನಿ, ಸ್ಟಾರ್ಟ್ ಮಾಡ್ತಾ ಇದೀವಿ. ಅದೊಂದು 10 ಲಕ್ಷ ರೂಪಾಯಿ ಫ್ಲೇವರ್ಸ್ ಒಳಗಡೆ.
ಪೆಬಲ್ಸ್ ಎಲ್ಲ.
ಫೇವರ್ಸ್ ಎಲ್ಲ, ಫೇವರ್ಸ್. ಅದು ಗುತ್ತಿಗೆದಾರ ಮಂಜುನಾಥ್ ಅಂತ ಹೇಳಿ ಆಗಿದೆ. ಅವರು ಬಂದು ಶಾರ್ಟ್ಲಿ ಅದನ್ನ
ಅಂದ್ರೆ ಸರ್, ಸರ್ಫೇಸ್ ಎಲ್ಲ ಸರೌಂಡಿಂಗ್ ಎಲ್ಲ ಚೆನ್ನಾಗಿ.
ಪೂರ್ತಿ ಒಳಗಡೆ ಏನ್ ಗ್ರೌಂಡ್ ಇದೆ ಅಲ್ಲ, ಕಂಪ್ಲೀಟ್ ಫೇವರ್ಸ್ ಆಗ್ತಾ
ಮಳೆ ನೀರು ನಿಂದ್ರಂಗಿಲ್ಲ, ತೆಗ್ಗುದೇನಿರಲ್ಲ.
ಸ್ವಲ್ಪ ಮಾಡ್ಲಿಕ್ಕೆ, ಆಟ ಆಡ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಿತ್ತು ಮಳೆ ನೀರು ನಿಂತು.
ತಿರ್ಗಾಡಕ್ಕೆ. ಅನುಕೂಲ ಅದರ ಶೇಪೇ ಚೇಂಜ್ ಆಗ್ಬಿಡುತ್ತೆ ಬಿಡಿ ಅದು ಹಾಕಿದ್ಮೇಲೆ. ಯಾಕಂದ್ರೆ ಫ್ಲೋರ್ ಮಾಡಿದ್ಮೇಲೆ ಅದ್ರ ಶೇಪೇ ಚೇಂಜ್ ಆಗ್ಬಿಡುತ್ತೆ.
ಅಭಿವೃದ್ಧಿ ನಮ್ಮ ನಾಯಕರು ಭೀಮಾನಾಯಕ್ ಸರ್ ಪಕ್ಷಾತೀತವಾಗಿ ಮಾಡಕ್ ಹೇಳಿದಾರೆ ನಮಗೆ.
ಆಮೇಲೆ ನೀವು ಹೇಳಿ.
ಜಾತ್ಯತೀತವಾಗಿ ಎಲ್ಲರನ್ನ ಒಟ್ಟಿಗೆ ಸೇರಿಸಿಕೊಂಡು ಹಗರಿಬೊಮ್ಮನಹಳ್ಳಿ ಜನತೆಗೆ ಏನು ಭರವಸೆ ಇಟ್ಟಿದ್ದಾರೆ ನಿಮ್ಮ ಮೇಲೆ, ನಮ್ಮ ನಾಯಕರ ಮೇಲೆ, ಆ ಭರವಸೆಯನ್ನು ಉಳಿಸ್ಕೊಳ್ಳಕ್ಕೆ ಎಲ್ಲಾ ಸದಸ್ಯರು ಕೂಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಕ್ ನಮ್ಮ ನಾಯಕರು.
ಅವ್ರು ಭೀಮಾನಾಯಕ್ ಅವ್ರು ಹೇಳಿದಾರೆ ನಿಮಗೆಲ್ಲ. ಸೊ ಅವ್ರ ಹೆಸರು ಬಂದ ತಕ್ಷಣ ನನಗೆ ಒಂದು ಇದು ಕ್ವಶನ್ ಅಂದ್ರೆ, ಈಗ ಎಲ್ಲಾ ರಸ್ತೆಗಳು ಈಗ ಕೆಟ್ಟೋಗ್ಬಿಟ್ಟಿದ್ದಾವೆ, ಹೌದಾ? ಕಾಂಗ್ರೆಸ್ ಗೌರ್ಮೆಂಟ್ ಇದೆ ನಿಮ್ದು, ಅದ್ರ ಬಗ್ಗೆ ಏನಾದ್ರು ಹೇಳಿದ್ರ?
ಎಲ್ಲಾ ರಸ್ತೆಗಳಂದ್ರೆ ಮಳೆ ಪ್ರಕೃತಿ ವಿಕೋಪಕ್ಕೆ ಮತ್ತೆ ಮಳೆ ಜಾಸ್ತಿ ಆಗಿರೋದ್ರಿಂದ ಗುಂಡಿಗಳು ತಗ್ಗಿ
ವಿಕೋಪ. ಅಲ್ಲ, ಸವಾರರಿಗೆ ಬಹಳ ತುಂಬಾ ತೊಂದರೆ ಆಗ್ತದೆ.
ಆಗ್ತಾ ಇದೆ.
ಅದಕ್ಕೆ ಏನಣ್ಣ ಕ್ರಮ
ನಾವು ಮೊನ್ನೆ ಪುರಸಭೆ ಇದರಲ್ಲಿ ಜಿಬಿಯಲ್ಲಿ ಇಟ್ಕೊಂಡಿದೀವಿ. ಯಾಕಂದ್ರೆ ಈ ಪುರಸಭೆ ವ್ಯಾಪ್ತಿಯಲ್ಲಿ PWD ರಸ್ತೆಗಳೆಷ್ಟು, ನಮ್ಮ ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ರಸ್ತೆಗಳೆಷ್ಟು, ಔಟರ್ನೆಲ್ಲ ಸರ್ವೆ ಮಾಡ್ಸಕ್ ಹೇಳಿದ್ದೀನಿ. ಸರ್ವೆ ಮಾಡಿಸಿ ಎಷ್ಟು ತಗ್ಗು ಗುಂಡಿಗಳು ಎಷ್ಟು ಬಿದ್ದಿದಾವೆ ಸರ್ವೆ ಮಾಡಿಸಿ, ನಮ್ಮ ವೆಟ್ ಮಿಕ್ಸ್ ಅದು ಮಿಕ್ಸ್ ಮಾಡಿ, ಅದು ಒಂದು CC camera ಒಂದು, ಎರಡು ಶೀಘ್ರದಲ್ಲೇ.
CC camera ಅಂದ್ರೆ ವೃತ್ತಗಳಿಗೆ.
ಸಿಟಿಯಲ್ಲಿ ಒಂದು 30 ಪಾಯಿಂಟ್ ಫಿಕ್ಸ್ ಮಾಡಿದೀವಿ. 30 ಪಾಯಿಂಟ್ CC camera ಒಂದು, ಅದು ಟೆಂಡರ್ ಕಾಲ್ಫರ್ ಮಾಡಿದೀವಿ. ಆಮೇಲೆ ಇದು ವೆಟ್ ಮಿಕ್ಸ್ ಏನೈತಲ್ಲ ಗುಂಡಿಗಳು, ಅದು ಆಕ್ಚುಲಿ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ಭೀಮಾನಾಯಕ್ ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿಗಳು ಅವ್ರು ಮಾತಾಡ್ಲಿಲ್ಲ, ಅವರ ಅಭಿವೃದ್ಧಿ ಕೆಲಸಗಳು ಮಾತಾಡಿದ್ವು. ಈಗಿನ ಶಾಸಕರು ಯಾಕೋ ಮೈ ಮರ್ತಿದ್ದಂಗೆ ಇದಾರ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಇಷ್ಟೆಲ್ಲ ತಗ್ಗು ಗುಂಡಿಗಳು ಬಿದ್ರು ಕೂಡ ಅವರು ಸುಮ್ಮನೆ ಮೌನ ವ್ರತ ಮಾಡ್ತಾ ಇದ್ದಾರೆ. ಅದ್ರ ನೋಡಿ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಪುರಸಭೆ ವತಿಯಿಂದ ನಾನು ಸರ್ವೆ ಮಾಡಿ ಶೀಘ್ರದಲ್ಲೇ ಅದನ್ನ ಮುಚ್ಚಂತ ಕೆಲಸ ನಾನು ಮಾಡ್ತೇನೆ.
ಮಾಡ್ತೀರಾ?
ಮಾಡ್ತೀನಿ.
ಅಲ್ಲ, CCTV ಕ್ಯಾಮ್ರಾದ ಹೇಳಿದ್ರಲ್ಲ, ಎಲ್ಲಾ ವೃತ್ತಗಳು, ಎಲ್ಲ ಸರ್ಕಲ್ಗಳಿಗೆ ಹಾಕಿ ಯಾಕಂತ ಹೇಳಿದ್ರೆ ಈಗ ಕ್ರೈಮ್ಗಳು ಹೆಚ್ಚಾಗತ್ತೆ.
30 ಪಾಯಿಂಟ್ ಫಿಕ್ಸ್ ಮಾಡಿ. ಪಾಯಿಂಟ್ ಫಿಕ್ಸ್ ಮಾಡಿ ಅವು ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಕಳತನ ಆಗಿರ್ಬೋದು, ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ನಮ್ಮ ಪೊಲೀಸರ ವೃತ್ತ ನಿರೀಕ್ಷಕರು ವಿಕಾಸ್ ಲಮಾಣಿ ಅವರ ಒಂದು ಕೋರಿಕೆ ಮೇರೆಗೆ, ಆಮೇಲೆ ನಮ್ಮ ಪುರಸಭೆ ಎಲ್ಲ ಸಾರ್ವಜನಿಕರ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮೆಲ್ಲ ಮೊನ್ನೆ GBL ಇಟ್ಕೊಂಡಿದೀವಿ.
ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗ್ತಿರ್ತಾವೆ.
ಶೀಘ್ರದಲ್ಲೇ ಟೆಂಡರ್ ಕರಿತೀವಿ.
ಶೀಘ್ರದಲ್ಲಿ ಅಂದ್ರೆ ಒಂದ್ ತಿಂಗಳು 2 ತಿಂಗಳು ಒಳಗಡೆ ಆಗ್ತೀರಾ?
ಆಗುತ್ತೆ, ಆಗುತ್ತೆ, ಆಗುತ್ತೆ.
ಆಗುತ್ತಲ್ಲ?
ಆಗುತ್ತೆ, ಆಗುತ್ತೆ. ನಮ್ಮ ಪುರಸಭೆ ಅನುದಾನದಿಂದ ನಾವು ಮಾಡ್ತಾ ಇದ್ದೀವಿ.
ಹಾಂ, 100% ಅದನ್ನ ವೃತ್ತಗಳಿಗೆ CCTV camera ನೀವೇ ಕುಂದ್ರಿಸ್ತೀರಾ?
ಹೌದೌದು.
ಪುರಸಭೆಯಿಂದ?
ಪುರಸಭೆ ವತಿಯಿಂದ.
ಮತ್ತೆ ಯಾರನ್ನ ಕಾಯೋ ಅವಶ್ಯಕತೆ ಇಲ್ಲ?
ಇಲ್ಲ, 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 ನಾವೇ ಮಾಡ್ತೀವಿ. ಅದನ್ನೆಲ್ಲ ಹ್ಯಾಂಡ್ ಓವರ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಯಾಕಂದ್ರೆ ಅವರೇ ಎಲ್ಲ ಟ್ಯಾಕಲ್ ಮಾಡೋದು ಅದನ್ನ.
Thank you, thank you very much, sir. SDMC ಆದಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ ಅಂತ ಅಧ್ಯಕ್ಷರು ಹೇಳ್ತಾ ಇದ್ರು. ಏನು ಹೇಳ್ತಾರೆ?
ಆಗಿದೆ ಸರ್. ಎಲ್ಲರ ಸಹಕಾರದಿಂದ, ವಿಶೇಷವಾಗಿ ನಮ್ಮ ಪುರಸಭೆ ಅಧ್ಯಕ್ಷರ ಸಹಕಾರ ಬಹಳ ಇದೆ ಈ ಶಾಲೆ ಮೇಲೆ. ಹಾಗಾಗಿ ನಾವು ಏನೇ ಯೋಜನೆ ಹಾಕೊಂಡ್ಲಿ ಹೋಗಿ ಮನವಿ ಕೊಟ್ಟ ತಕ್ಷಣನೇ ಹಿಂದೆಲೆ ಸ್ಪಂದಿಸುವ ಅಧ್ಯಕ್ಷರು ಅಂದ್ರೆ ನಮ್ಮ ಮರಿರಾಮಣ್ಣ ಅವರು.
ಏನೇನು ಮಾಡಿದ್ರು ಹೇಳ್ರಿ ನಿಮ್ಮ?
ಪಾರ್ಕಿಂಗ್ ಟೈಲ್ಸಿಗೆ 10 ಲಕ್ಷ ಹಾಕಿದ್ದಾರೆ ಸರ್. ಒಂದು ಹೈಟೆಕ್ ಶೌಚಾಲಯ 11 ಲಕ್ಷ, ಈಗ 6 ಲಕ್ಷ ರೂಪಾಯಿ ಕಾಂಪೌಂಡಿಗೆ. ಆಮೇಲೆ ಕುಡಿಯೋ ನೀರಿಂದು ಬೋರ್ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅದು ಒಂದು 3 ಲಕ್ಷ ರೂಪಾಯಿ ಹಾಕಿದ್ದಾರೆ. ಆಮೇಲೆ ಒಂದು ಮಕ್ಕಳು ಕೈ ತೊಳೆಯಕ್ಕೆ ಒಂದು ಟ್ಯಾಂಕ್ ಮಾಡಿದ್ದಾರೆ. ನಾವು ಏನೇ ಕೇಳಿ
ಒಂದು ಸರ್ಕಾರಿ ಶಾಲೆಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದಾರೆ ಅಂತ ಹೇಳಿದ್ರೆ ಅದು ಪ್ರಶಂಸೆ.
ಮರಿರಾಮಣ್ಣ ಅವರಿಗೆ ಸಲ್ಲಿಸುತ್ತೆ, ಅಧ್ಯಕ್ಷರಿಗೆ ಪುರಸಭೆ. ಯಾಕಂದ್ರೆ ಅವರು ಶಿಕ್ಷಣ ಪ್ರೇಮಿಗಳು. ಆಮೇಲೆ ನಮ್ಮ ಪುರಸಭೆ ಸದಸ್ಯರು ಕೂಡ, ಎಲ್ಲ ಸದಸ್ಯರು ಕೂಡ ಸಹಕಾರ ಇದೆ. ಮೊದಲ ಇರ್ತಕ್ಕಂಥ.
ಸರ್, ಹೇಳಿ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರಾಮಪ್ಪ ಅಂತೇಳಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯಗುರುಗಳು. ಇವತ್ತಿನ ದಿವಸ ನಮ್ಮ ಶಾಲೆಗೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ನಮ್ಮ ಪುರಸಭೆ ಅಧ್ಯಕ್ಷರು ಬಂದಿದ್ದರು. ನಮ್ಮ ಶಾಲೆಯಲ್ಲಿ ಈಗಾಗಲೇ ಹಲವಾರು ಯೋಜನೆಗಳನ್ನು ಹಾಕೊಂಡು ಸರ್ಕಾರಿ ಶಾಲೆಯನ್ನು ಬೆಳೆಸಬೇಕಂತಂದೇಳಿ ಹೊಸದಾಗಿ ಇವತ್ತು ಏನು ಈ ಕಡೆ ಭಾಗದಲ್ಲಿ ನಮ್ಮ ಕಾಂಪೌಂಡ್ ಇದ್ದಿಲ್ಲ, ಕಾಂಪೌಂಡಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ. ಹಾಗಾಗಿ ಬಹಳ ತ್ವರಿತವಾಗಿ ಅವರು ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಇವತ್ತು ಕಾಂಪೌಂಡ್ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಅದೇ ಥರ ನಮ್ಮ ಕಾಂಪೌಂಡ್ ಸುತ್ತಲೂ ಕೂಡ ನಮ್ಮ ಶಾಲೆಗೆ ಏನು ಮಾಡಿದ್ದಾರೆ, ತಂತಿ ಬೇಲಿಯ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಮತ್ತು ಹೊಸದಾಗಿರ್ತಕ್ಕಂಥ ಹೈಟೆಕ್ ಶೌಚಾಲಯವನ್ನು, ಮತ್ತು ಫ್ಲೋರಿಂಗ್ ಮ್ಯಾಟ್ಗಳನ್ನು, ಮತ್ತು ಕುಡಿಯೋ ನೀರು ವ್ಯವಸ್ಥೆಗಳನ್ನು, ಉಳಿದಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಹಾಕೊಂಡು ನಮ್ಮ ಶಾಲೆ ಅಲ್ಲದೇ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ಅಷ್ಟೇ ಕಾಳಜಿಯನ್ನು ವಹಿಸಿಬಿಟ್ಟು ಸರ್ಕಾರಿ ಶಾಲೆಗಳ ಉದ್ಧಾರ ಆಗಲಿಕ್ಕೆ, ಬೆಳವಣಿಗೆ ಆಗಲಿಕ್ಕೆ ಬಹಳಷ್ಟು ಸಹಕಾರವನ್ನು ನಮ್ಮ ನಾಯಕರು ಕೊಟ್ಟಿದ್ದಾರೆ. ಇಂಥ ನಾಯಕರು ನಮಗೆ ಸಿಗಲಿಕ್ಕೆ ಬಹಳಷ್ಟು ಪುಣ್ಯ ಮಾಡಿದ್ವಿ. ಸರ್ಕಾರಿ ಶಾಲೆ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿಕ್ಕೆ ಕಾರಣೀಕರ್ತರಾಗಿದೆ.